ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಈ ಬ ಶುಕ್ರವಾರದ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ. ಆಲ್ವೇಸ್ ಮಾರ್ಕೆಟ್ ಕಂಪ್ಲೀಟ್ ಲೈಕ್ ನಿಮಗೆ ಒಂದು ನಾಲೆಡ್ಜಬಲ್ ಥಿಂಗ್ ಆಗುತ್ತೆ. ಅದರ್ವೈಸ್ ಮಾರ್ಕೆಟಲ್ಲಿ ನಿಮಗೆ ಆಲ್ವೇಸ್ ಡಿಫಿಕಲ್ಟನ್ನ ನೀವು ಫೇಸ್ ಮಾಡ್ತೀರಾ. Because sometime ಏನಾಗುತ್ತೆ, ನೀವು ಮಾರ್ಕೆಟ್ನ ನೀವು ಯಾವ ಥರ ಲೈಕ್ ನೋಡ್ತೀರಾ, ಮಾರ್ಕೆಟಲ್ಲಿ ಯಾವ ಥರ ಥಿಂಗ್ಸ್ಗಳು ಮೂವ್ ಆಗ್ತವೆ ಅನ್ನೋದ್ರ ಬಗ್ಗೆ ನಾಲೆಡ್ಜ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರ್ವೈಸ್ ನಿಮಗೆ ಮಾರ್ಕೆಟಲ್ಲಿ ನೀವು ಯಾವ ಥರ ಟ್ರೇಡ್ನ ಮಾಡ್ತೀರಾ, it's like ಸುಮ್ಮನೆ ಎಲ್ಲ ಒಂದು ಕ್ಯಾಂಡಲ್ಸ್ಗಳು ಕೂಡ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀರಾ. That is totally wrong. ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ, ಸ್ಟೂಡೆಂಟ್ಸ್ ಇದ್ರ ಪ್ರಕಾರ ಏನು ಟ್ರೇಡ್ ಮಾಡಿದ್ದೀನಿ, ಸ್ಟಿಲ್ ಸ್ಟೂಡೆಂಟ್ಸ್ಗಳಿಗೆ ಇಲ್ಲಿ ಇವಾಗ ಏನು ಟ್ರೇಡ್ ಮಾಡಿದರೆ ಇದರಲ್ಲಿ ಸ್ಮಾಲ್ ಸ್ಕ್ಯಾಲ್ಪಿಂಗ್ ಮಾಡ್ಕೊಂಡಿರೋರು ಅಷ್ಟೇ ನನಗೆ ಮೆಸೇಜ್ಗಳು ಬಂದಿದೆ. Because still ನಮ್ಮ ಲೆವೆಲ್ ತನಕ ಮಾರ್ಕೆಟ್ ಇನ್ನೂ ಬಂದಿಲ್ಲ, ಬರೋ ಚಾನ್ಸಸ್ ಕೂಡ ಹೈ ಇದೆ ಮಾರ್ಕೆಟು. ಓಕೆನಾ? ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ, so almost done for the day. <clears throat> Two times scalping ಮಾಡಿದ್ದೀನಿ ನಾನು ಇದರಲ್ಲಿ. ಇದು ಒಂದು ಟ್ರೇಡ್ ಅಲ್ಲ, ಸೇಮ್ ಸ್ಟ್ರೈಕ್ ಪ್ರೈಸಲ್ಲಿ ಎರಡು ಸಲ ಟ್ರೇಡ್ ಮಾಡಿದ್ದೀನಿ. ಒಂದು ಸಲ ಆಲ್ಮೋಸ್ಟ್ ಹನ್ನೊಂದು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ, ಇನ್ನೊಂದು ಸಲ ಒಂದು ಏಯ್ಟ್ ನೈನ್ ಪಾಯಿಂಟ್ಸ್ ಅಷ್ಟೇ ಕ್ಯಾಪ್ಚರ್ ಮಾಡಿರೋದು ನಾನು. ಸೊ ಲೈಕ್ ಏನಕ್ಕೆ ಅಂದರೆ ನಮ್ಮ ಲೆವೆಲ್ ತನಕ ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟ್ ಬರುತ್ತೆ ಅಂತ. ಯಾಕೋ market first one or two ಕ್ಯಾಂಡಲಲ್ಲಿ ನೋಡಿದಾಗಲೇ ಅನ್ನಿಸ್ತು market might be side ways ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಅಲ್ಲಿ ತನಕ ಬರೋಕ್ಕೆ ಟೈಮ್ ಹಿಡಿಬೋದು, let do the scalping of ten points ten points scalping ಮಾಡೋಣ ಅಂತ. ಸೊ ರಿಫ್ರೆಶ್ ಕೂಡ ಮಾಡಿ ತೋರಿಸಿ ನಿಮಗೆ, ಸೊ ನಿಮಗೂ ಕೂಡ ಅದು ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. ಓಕೆ, ಲೈಕು ಇವತ್ತಿಂದು ಇನ್ನೇನು ನಾನು ನಿಮಗೆ ಆ್ಯಕ್ಚುಲಿ ವೀಡಿಯೋ ಮಾಡಾದಮೇಲೆ ನಾನು ಆಲ್ವೇಸ್ ಇದನ್ನು ಪೋರ್ಟಲ್ ಕ್ಲೋಸ್ ಮಾಡ್ತೀನಿ. ಸೊ ಹಾಗಾಗಿನೇ ಲೈಕ್ ನಾನು ಮತ್ತೆ ಅದನ್ನು ಚೇಂಜ್ ಮಾಡಿ ಇದನ್ನು ಕೂಡ ಥಿಂಕ್ ಮಾಡಿ ನೋಡಲಿಕ್ಕೆ ಕೂಡ ಹೋಗೋದಿಲ್ಲ. Once profit is done, done for the day, no more trades. That is my mindset. So ಹಾಗಾಗಿನೇ ನಾನು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗಿರೋದು. ಇವಾಗ let explain ಮಾಡ್ತೀನಿ ನೋಡಿ. ಸೊ ಸ್ಟೂಡೆಂಟ್ಸಿಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾರೆ ಮೂರ ನಾಲ್ಕು ಸಿನಾರಿಯೋಗಳನ್ನ ನಾನು ಗೈಡ್ ಮಾಡಿರ್ತೀನಿ. ಬಟ್ ಇವತ್ತಿನ ಸಿನಾರಿಯೋ ಅದರಲ್ಲಿ ವರ್ಗ ಇರೋದು ಯಾವುದು, gap up scenario. Gap up scenario ಪ್ರಕಾರ ನಾನು ಕ್ಲಿಯರಾಗಿ ಹೇಳಿದ್ದೀನಿ ಸ್ಟೂಡೆಂಟ್ಸ್ಗೆ, ಸಪೋಸ್ ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಆದರೆ ಸೊ ಎಕ್ಸಾಕ್ಟಾಗಿ ನಮಗೆ ಟೂ ಟೈಪ್ ಸಿನಾರಿಯೋ ನೋಡೋಣ. ಒಂದು, ನಮ್ಗೆ ಈ ಲೆವೆಲಿಗೆ ಬಂದರೆ we will look for trade ಒಂದು. ಅಗೇನ್ ಈ ಲೆವೆಲಿಗೆ ಬಂದರೂ we will look for trade. Third, if it is breaks definitely will look for third trade. These are the three trades combination ನಾನು ಇವ ಸ್ಟೂಡೆಂಟ್ಸ್ಗೆ ಹೇಳಿರೋದು. ಬಟ್ ಮಾರ್ಕೆಟಲ್ಲಿ ನಾನು ಕೂಡ ಬೆಳಿಗ್ಗೆ ಓಪನ್ ಆದಾಗ ಎಕ್ಸ್ಪೆಕ್ಟೆಡ್ ಇದ್ದಿದ್ದು ಮಾರ್ಕೆಟು ಮೈಟ್ ಬಿ ನಮ್ಮ ಈ ಲೆವೆಲ್ ತನಕ ಬರ್ಬೋದು market, because huge gap up ಏನಾಗಿಲ್ಲ. ಸೊ ಹಾಗಾಗಿ hundred and fifty points gap up, so it's cover ಮಾಡೋದು ಈಸಿ ಅದಕ್ಕೆ. So hundred and fifty points cover ಮಾಡುತ್ತೆ ಅಂತ. ಯಾವಾಗ ಈ ಎರಡು ಕ್ಯಾಂಡಲು ಲೈಕ್ ಸ್ಮಾಲ್ ಕ್ಯಾಂಡಲ್ಸ್ ಅದು ಮೊದಲು ಹದಿನೈದು ನಿಮಿಷದಲ್ಲಿ ಸ್ಮಾಲ್ ಸ್ಮಾಲ್ ಕ್ಯಾಂಡಲ್ಸ್ ಅದು it's understood like market side ways ಆಗೋ ಚಾನ್ಸಸ್ ಇದೆ, ಬರೋದು ಲೇಟ್ ಆಗ್ಬೋದು ಅಂತ. ಅದೇ ರೀಸನ್ಗೆ ಮಾರ್ಕೆಟಲ್ಲಿ ನಾನು ಇಲ್ಲಿಗೆ ಬಂದಾಗ ಒಂದು ಸ್ಕ್ಯಾಲ್ಪಿಂಗ್ ಎತ್ಕೊಂಡೆ ಆರಾಮ್ಸೆ. ನಾನು ಇಲ್ಲಿಗೆ ಬರೋ ಅಷ್ಟರಲ್ಲಿ I booked one profit. Second time again ನನಗೆ ಅದಕ್ಕಿಂತ ಕಡಿಮೆ ಕೆಳಗಡೆ ಸಿಕ್ತು. ಕೆಳಗಡೆ ಸಿಕ್ತಾಗ ಅಗೇನ್ ನಾನು ಟ್ರೇಡ್ ಎತ್ಕೊಂಡಿದ್ದೀನಿ, ಅಗೇನ್ ನಾನು ಕ್ಲೋಸ್ ಮಾಡಿದ್ದೀನಿ. ಸೊ ಸ್ಕ್ಯಾಲ್ಪಿಂಗ್ ಮಾಡಿದ್ದೀನಿ because ನಾನು ಹೋಲ್ಡ್ ಮಾಡ್ತಿಲ್ಲ, ಸ್ಕ್ಯಾಲ್ಪ್ ಮಾಡಿದ್ದೀನಿ ಎರಡೂ. ಏನಕ್ಕೆ ಸ್ಕ್ಯಾಲ್ಪ್ ಮಾಡಿದ್ದೀನಿ? Because market ನನ್ನ ಪ್ರೈಸ್ ಆಕ್ಷನ್ ಪ್ರಕಾರ ಇದನ್ನು ಬ್ರೇಕ್ಔಟ್ ಕೂಡ ಆಗಿಲ್ಲ.
ಇಲ್ಲ ಇಲ್ಲಿ ತನಕ ಇನ್ನೂ ಕೂಡ ಬಂದಿಲ್ಲ. ಸೊ ತ್ರಿಶಂಕು ಸ್ಥಿತಿ ಮಧ್ಯದಲ್ಲಿ ಸಿಗಾಕೊಂಡಿದೆ. ಮಧ್ಯದಲ್ಲಿ ಸಿಗಾಕೊಂಡಿದೆ ಅಂದಾಗ ನಮಗೆ ಪ್ರೀಮಿಯಮ್ಗಳು ಎರಡು ಸೈಡ್ ಯಾವ ಥರ ಮೂವ್ ಆಗ್ತವೆ ಅನ್ನೋದು ಗೊತ್ತಿರಲ್ಲ. So quick entry, quick exit ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಅದೇ ಕ್ವಿಕ್ ಎಂಟ್ರಿ, ಕ್ವಿಕ್ ಎಕ್ಸಿಟ್ನ ನಾನು ಮಾಡಿದ್ದೀನಿ, ಓಕೆನಾ? ಸೊ ಇವಾಗಲೂ ಸ್ಟಿಲ್ ಟ್ರೇಡ್ಸ್ ನಮಗೆ ಅವೈಲೇಬಲ್ ಇದೆ. ಇಲ್ಲಿ ತನಕ ಬಂದರೆ ಮಾತ್ರ ಒಂದು ಉತ್ತಮ ಟ್ರೇಡ್ ಅಂತೂ ಸಿಕ್ಕೇ ಸಿಗುತ್ತೆ. ಇಲ್ಲಿ ತನಕ ಬರುತ್ತಾ ಇಲ್ವಾ ಇವತ್ತು ಸ್ಟಿಲ್ ಗೊತ್ತಿಲ್ಲ. ಸಪೋಸ್ ಇದನ್ನು ಬ್ರೇಕ್ಔಟ್ ಆದರೂ ಕೂಡ ನಿಮಗೊಂದು ಉತ್ತಮ ಟ್ರೇಡ್ ಸಿಗುತ್ತೆ. ಎರಡೂ ಪಾಸಿಬಿಲಿಟೀಸ್ ಇದೆ ಮಾರ್ಕೆಟಲ್ಲಿ ಇವಾಗ. ಸೊ ಪ್ರೆಸೆಂಟ್ ಮಾರ್ಕೆಟ್ನ ಸಿಚುವೇಶನ್ನ ಬಗ್ಗೆ ನಾನು ನಿಮಗೆ ಗೈಡ್ ಮಾಡ್ತಿರೋದು. So simple logic, simple thing. ಮೊನ್ನೆ ಈಗ ನಾನು ಹೇಳ್ಬೇಕಂದ್ರೆ ಈ ದಿನ ನಾನು ಇಲ್ಲಿ ಪುಟ್ ಸೈಡಲ್ಲಿ ಪ್ರಾಫಿಟ್ ಮಾಡಿದ್ದೆ ಅಲ್ವಾ, ಇಲ್ಲಿ ಪುಟ್ ಸೈಡಲ್ಲಿ ಪ್ರಾಫಿಟ್ ಮಾಡಿದ್ದೆ. ಅದಾದಮೇಲೆ ಇಷ್ಟು ದೂರ ಕಾಲ್ ಸೈಡ್ ಮೂವ್ ಆಗಿದೆ. Because ನನಗಂತೂ ಗೊತ್ತಿಲ್ಲ ಆರ್ ಬಿ ಐ ಇವೆಂಟ್ ಇದೆ ಅನ್ನೋದು ನನಗೆ ಗೊತ್ತೂ ಇರಲ್ಲ. ಅದು ಈ ಒಂದು ಇಷ್ಟು ದೊಡ್ಡ ಕ್ಯಾಂಡಲ್ ಬಂದಮೇಲೆ ನಾನು ಇಷ್ಟು ದೊಡ್ಡ ಕ್ಯಾಂಡಲ್ ಆಗ್ತಿದ್ದಂಗೆ ಇಮಿಡಿಯೇಟು ಲೈಕ್ ಹೋಗಿ ಸರ್ಚ್ ಮಾಡಿ ನೋಡಿದಾಗ ಓಕೆ ಇವತ್ತು ಆರ್ ಬಿ ಐ ಇವೆಂಟ್ ಇದೆ, ಅದಕ್ಕೆ ಮಾರ್ಕೆಟ್ ವಾಲಟೈಲ್ ಆಗ್ತಿದೆ ಅಂತ. ಬಟ್ ಇಲ್ಲೆಲ್ಲೂ ನಾನು ಟ್ರೇಡೇ ಮಾಡೋಕ್ಕೋಗಿಲ್ಲ ಮತ್ತೆ. Because ಏನಕ್ಕೆ ಅಂದರೆ once Friday no more trades. Once ಬೆಳಗ್ಗೆ ಪ್ರಾಫಿಟ್ ಲಕ್ಷ್ಮಿ ಬಂದಲು ಅಂದರೆ ಲಕ್ಷ್ಮಿನ ಮತ್ತೆ ಮ ಕಳಿಸ್ಬಾರ್ದು. ಸೊ ಅದೇ ರೀಸನ್ಗೆ I just finish my day, close my day. So ಓಕೆನಾ? ಸೇಮೇ ಇವತ್ತು ಕೂಡ ಅಷ್ಟೇ. ಇವತ್ತು simple very easy logic trades ಇದು. ಸೊ ಏನಕ್ಕೆ ಅಂದರೆ ಮಾರ್ಕೆಟು ಇಷ್ಟು ದೂರ ಬೈಯಿಂಗ್ ಬಂದು ಈ ಥರ ವಿ ಶೇಪಲ್ಲಿ ಕೆಳಗಡೆ ಬೀಳುತ್ತೆ ಅನ್ನೋದು ತುಂಬಾ ದೊಡ್ಡ ಸುಳ್ಳದು. Never mess up with like a stop loss hunting, ಆಳು ಮುಳು ಅನ್ನೋದಕ್ಕೋಸ್ಕರ ಮೆಸ್ಅಪ್ ಆಗಬೇಡಿ. ಅದಕ್ಕೆ ನೀವು ಮೆಸ್ಅಪ್ ಆದರೆ ಈ ಥರದ್ರಲ್ಲಿ ಸಿಗಾಕೊಳ್ತೀರ, ಓಕೆನಾ? So by we trend is our friend, Fibonacci with price action trend concept ಮೇಲೆ ನಾವು ಟ್ರೇಡ್ ಮಾಡೋಣ. ಅದು ಬಿಟ್ಟು ಏನು ಬೇಕು ನಮಗೆ? Trend is our friend, trend buying ಸೈಡಲ್ಲಿದೆ. So this is like ಈ ಲೆವೆಲಿಗೆ ಬಂದರೂ ನಾವು ಬೈಯಿಂಗ್ ಸೈಡ್ ಟ್ರೇಡ್ ಮಾಡೋಣ, ಈ ಲೆವೆಲಿಗೆ ಬಂದರೆ ಮಾಡೋಣ, ಈ ಲೆವೆಲಿಗೆ ಬಂದರೆ ಮಾರ್ಕೆಟ್ ಸೈಡ್ ವೇಸ್ ಆಗೋ ಚಾನ್ಸಸ್ ಹೆವಿ ಇದೆ. Because ಮಾರ್ಕೆಟಲ್ಲಿ ಆಲ್ರೆಡಿ ಯಾರು ಬೈ ಮಾಡ್ಕೊಂಡು ಹೋಗಿರೋರು ಸ್ಟಿಲ್ ಹೋಲ್ಡ್ ಮಾಡಿರ್ತಾರೆ, ಅವರು ಪ್ರಾಫಿಟ್ ಬುಕ್ ಮಾಡಲೇಬೇಕಲ್ಲ. ಸೊ ಹಾಗಾಗಿನೇ ಸೊ ಇವಾಗ ಮಾರ್ಕೆಟ್ ಇಲ್ಲಿ ತನಕ ಬರ್ಲೂಬೋದು, ಬರ್ದಲ್ಲೇ ಇರ್ಲೂಬೋದು. Because ಬರೋ ಬರೋ ಸ್ಪೀಡ್ ಇದ್ದಿದ್ರೆ ಇಷ್ಟೊತ್ತಿಗೆ ನಮಗೆ ನಾಲ್ಕೈದು ಕ್ಯಾಂಡಲಲ್ಲಿ ಬಂದ್ಬಿಡ್ತಿತ್ತು ಮಾರ್ಕೆಟು. ಬಟ್ ಸ್ಟಿಲ್ ಟೈಮ್ ಇದೆ, ಇನ್ನೂ ಟೈಮ್ ಇದೆ. ಯಾಕೆಂದರೆ ಇನ್ನೂ ಒಂಬತ್ತು ಐವತ್ತು, ಹತ್ತು ಹನ್ನೊಂದು ಗಂಟೆ ತನಕಲೂ ಮಾರ್ಕೆಟ್ ಇಲ್ಲಿ ತನಕ ಬರೋ ಚಾನ್ಸಸ್ ಕೂಡ ಇದೆ. ಬರ್ಲೂಬೋದು, ಬಂದರೆ ಮಾತ್ರ ಒಂದು ಉತ್ತಮ ಟ್ರೇಡ್ ಸಿಗುತ್ತೆ. ಬಟ್ ನಾನು ಟ್ರೇಡ್ ಮಾಡೋದಿಲ್ಲ, ಆಲ್ರೆಡಿ ನಿಮ್ಮ ಮುಂದೆನೇ ನಾನು ಪೋರ್ಟಲ್ ಕ್ಲೋಸ್ ಮಾಡಿದ್ದೀನಿ. Once done it is done, no more trades, that is my mindset. So ಹಾಗಾಗಿನೇ ಸೊ ಲೈಕ್ ನಂದು ಟ್ರೇಡ್ನ ಮುಗಿಸಿದ್ದೀನಿ, ಕಂಪ್ಲೀಟ್ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಲೈಕ್ ನಿಮಗೆ ಇನ್ನು ಕೆಲವು ಸ್ಟೂಡೆಂಟ್ಸ್ಗಳು ಈ ಲೆವೆಲ್ಸಿಂದ ಕೂಡ ಬೇಸಿಸ್ ಆನ್ this level ಕೂಡ ಟ್ರೇಡ್ ಮಾಡಿರ್ತಾರೆ. I know that like ಎಕ್ಸಾಕ್ಟಾಗಿ ಈ ಲೆವೆಲಿಗೆ ಬರೋವರೆಗೂ ವೆಯ್ಟ್ ಮಾಡೋದು ಕೂಡ ನನ್ನ ಜೊತೆನೇ ಯಾರು ಟ್ರೇಡ್ ಮಾಡಿದ್ದಾರೆ <laughs> ಡೆಫಿನೆಟಾಗಿ ಅವರು ಇಲ್ಲಿ ತನಕ ಬರೋವರೆಗೂ ವೆಯ್ಟ್ ಮಾಡಿಲ್ಲ, ಅವರು ಒಂದು ರೌಂಡ್ ಫಿಗರ್ ಲೆವೆಲ್ ನೋಡಿಕೊಂಡೇ ಟ್ರೇಡ್ ಮಾಡಿರ್ತಾರೆ. ಅದೇ ರೀಸನ್ಗೆ ನನಗೂ ಅನ್ನಿಸ್ತು. ಯಾಕೆಂದರೆ ಆ ಮೆಸೇಜ್ಗಳು ನೋಡಿದಾಗ I felt it like okay these fellows also doing same logic, ನಾನು ಏನು ಮಾಡಿದ್ದೀನಿ ಅದೇ ಥರನೇ ಟ್ರೇಡ್ ಮಾಡಿರ್ತಾರೆ ಅಂತ. ಸೊ ಸೇಮ್ ಲಾಜಿಕಲಿ ಇನ್ನು ಇವತ್ತು ಆ್ಯಕ್ಚುಲಿ ಇದು ಟ್ರೇಡ್ ಈ ಲೈನ್ಸ್ಗಳು ಚೇಂಜ್ ಆಗೋದಿಲ್ಲ, ಓಕೆನಾ? ಸೊ ಅದಕ್ಕೆ ನಾನು ನಿಮಗೆ ರಿಟ್ರೆ ಲೈಕ್ ರೀಪ್ಲೈ ಬಾರ್ ಮಾಡಿ ತೋರಿಸ್ತಿಲ್ಲ, ಈ ಲೈನ್ಸ್ ಇವತ್ತು ಫಿಕ್ಸ್ ಇರುತ್ತೆ.
ಈ ಲೈನ್ಸ್ ಇವತ್ತು ಏನಕ್ಕೆ ಫಿಕ್ಸ್ ಇರುತ್ತೆ ಅಂತ ಸ್ಟೂಡೆಂಟ್ಸಿಗೆ ಗೊತ್ತಿದೆ. ಸೊ ಇವತ್ತು ಈ ಲೈನ್ಸ್ ಫಿಕ್ಸ್ ಇರುತ್ತೆ ಎರಡು ಸೈಡು. ಸೊ ಹಾಗಾಗಿನೇ ನಿಮ್ಗೆ ಇವತ್ತು ನಾನು ರಿಪ್ಲೈ ಹಾಕ್ತಾಯಿಲ್ಲ. ಇಲ್ಲವಿದ್ದರೆ ನಾನು ರಿಪ್ಲೈ ಹಾಕಿ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೆ. ಲೈಕು ಈ ಲೆವೆಲ್ಸ್ಗಳು ಈ ಲೆವೆಲ್ಸ್ಗಳು ಎರಡೂ ಕೂಡ ನಮಗೆ ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ಇಲ್ಲಿಂದ ಇಲ್ಲಿಗೆ ಏನಕ್ಕೆ ಈ ಈ ಲೆವೆಲಿಂದ ಈ ಲೆವೆಲ್ಗೆ ಲೈಕ್ ಫಿಕ್ಸಿಗೆ ಏನಾಗುತ್ತೆ, ಏನಕ್ಕೆ ಫಿಕ್ಸ್ ಆಗುತ್ತೆ ಅನ್ನೋದು ಕೂಡ ಸ್ಟೂಡೆಂಟ್ಸಿಗೆ ಗೊತ್ತಿದೆ. ಅದೇ ರೀಸನ್ಗೆ ನಾನು ತೋರ್ಸೋಕೆ ಹೋಗ್ತಾ ಇಲ್ಲ. Let see what's happened in Bank Nifty. Bank Nifty Bank Nifty same logic. Bank ನಿಫ್ಟಿಯಲ್ಲಿ ಕೂಡ nothing else, see ditto copy paste of Nifty. But bank ನಿಫ್ಟಿಯಲ್ಲಿ ಸ್ವಲ್ಪ ಬುಲಿಶ್ನೆಸ್ ಜಾಸ್ತಿ ಇದೆ compare to Nifty. So Bank Nifty like round figure of fifty seven ತೌಸಂಡಿಂದ rejection ತೊಗೊಳ್ಳಿಕ್ಕೆ ನೋಡ್ತಾ ಇದೆ. ಬಟ್ ಆಲ್ ಟೈಮ್ ಹೈ ಆಗಿರೋದ್ರಿಂದ ಅಲ್ಲಿಂದ ರಿಜೆಕ್ಷನ್ ತೊಗೊಳುತ್ತಾ ಹೋಲ್ಡ್ ಮಾಡುತ್ತಾ ಅನ್ನೋದು ಎರಡೂ ಇಂಪಾರ್ಟೆಂಟ್ ಇರುತ್ತೆ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ನೋಡಿ ಏಯ್ಟ್ ಹಂಡ್ರೆಡ್ ಲೆವೆಲಿಂದ almost again one fifty points move ಆಗಿದೆ. ಬಟ್ ನಿಫ್ಟಿಯಲ್ಲಿ ಅಷ್ಟು ಮೂವ್ ಆಗಲಿಲ್ಲ. ನಿಫ್ಟಿ ಸ್ವಲ್ಪ ಹೋಲ್ಡ್ ಮಾಡ್ತಾ ಇದೆ. ಬಟ್ ನಿಫ್ಟಿಯಲ್ಲಿ ಕೂಡ ಪ್ರಾಫಿಟ್ ಕೊಟ್ಟಿದೆ, ಬ್ಯಾಂಕ್ ನಿಫ್ಟಿ ಕೂಡ ಪ್ರಾಫಿಟ್ ಕೊಟ್ಟಿದೆ. ಸೊ ಟ್ರೇ ನಮ್ಮದು ಫಿಬೊನಾಶಿ ಥಿಂಗ್ಸ್ ಪ್ರಕಾರ ಬ್ಯಾಂಕ್ ನಿಫ್ಟಿಯಲ್ಲಿ ಸ್ಟಿಲ್ ಇಲ್ಲಿ ತನಕ ಬಂದರೆ ಲೈಕ್ ಸಿಕ್ಸ್ ಸಿಕ್ಸ್ಟಿ ತನಕ ಬಂದರೆ ಅಗೇನ್ ಬೌನ್ಸ್ ಅಂತೂ confirm. Five hundred level five hundred ಲೆವೆಲಿಗೆ ಬಂದರೂ ಕನ್ಫರ್ಮು. ಸೊ ಎರಡೂ ಲೈಕ್ ಈಸಿ ಲೆವೆಲ್ಸ್ ಟ್ರೇಡ್ಸೇ ಸಿಗುತ್ತೆ ಇವತ್ತು. ಸೊ ಆಪೋಸಿಟ್ ಟ್ರೇಡ್ಸ್ ಅಂತೂ ಇವತ್ತು ನಿಮಗೆ ಸ್ಟಾಪ್ ಲಾಸ್ ಹಂಟಿಂಗ್ ಹಂಟಿಂಗ್ ಅನ್ನೋರು ಇಲ್ಲಿಂದ ರಿಟರ್ನ್ ಮಾರ್ಕೆಟಿಂಗ್ ಬೀಳುತ್ತೆ ಅಂತ ಹಂಟ್ ಮಾಡೋಕೆ ಹೋದವ್ರನ್ನ ಮಾರ್ಕೆಟ್ ಅವ್ರನ್ನೇ ಹಂಟ್ ಮಾಡಿದೆ ಅಲ್ವಾ. That is called logic. ಲಾಜಿಕ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳಿ. Market runs by logics, market runs by reason. Market fall ಆಗುತ್ತೆ ಅಂದರೆ ಅದಕ್ಕೂ ಒಂದು ರೀಸನ್ ಇರುತ್ತೆ, ಎಲ್ಲದಕ್ಕೂ ಒಂದೊಂದು ರೀಸನ್ಸ್ ಇರುತ್ತೆ, ಓಕೆನಾ. ಸೊ ಈ ಆರ್ ಬಿ ಐ ಪಾಲಿಸಿಲಿ ರೆಪೋ ರೇಟ್ ಕಟ್ಟಾಗಿರೋ ರೀಸನ್ಗೆ ಇಷ್ಟು ದೂರ ಬುಲಿಶ್ನೆಸ್ ಬಂದಿದೆ. ರೆಪೋ ರೇಟ್ ಇನ್ಕ್ರೀಸ್ ಮಾಡಿದರೆ ಮಾರ್ಕೆಟ್ ಅಲ್ಲಿಂದ ಶಾರ್ಪ್ ಫಾಲ್ ಕೂಡ ಆಗ್ತಿತ್ತು. All those things, this is the simple mindset and logic. ನೀವು ಅರ್ಥ ಮಾಡ್ಕೊಬೇಕು ಮಾರ್ಕೆಟ್ ಯಾಕೆ ಮೂವ್ ಆಗ್ತಿದೆ, ಯಾಕೆ ಕೆಳಗಡೆ ಬರ್ತಾ ಇದೆ, ಏನು ಇವತ್ತಾಗುತ್ತೆ, ಇವತ್ತು ಏನಕ್ಕೆ ನಾವು ಬುಲಿಶ್ನೆಸ್ ಸೈಡೇ ಟ್ರೇಡ್ ನೋಡಬೇಕು, ಇವತ್ತು ಯಾವ ಏನಾದ್ರು ನ್ಯೂಸ್ ಇದೆಯಾ ಮಾರ್ಕೆಟಲ್ಲಿ? No news at all. So no news ಇದ್ದಾಗ ಮಾರ್ಕೆಟ್ಗೆ ಏನು ತಿಕ್ಲಾ ಸುಮ್ಮನೆ ಕೆಳಗಡೆ ಈ ಥರ ಬೀಳೋಕ್ಕೆ? ಸೊ ಆವಾಗೇನು ನಮಗೆ ಬೈಯಿಂಗ್ ಸೈಡ್ ಟ್ರೇಡ್ಗಳನ್ನ ನೋಡಬೇಕು. This are the ಲಾಜಿಕ್ಸ್ಗಳು. ನೀವು ಸುಮ್ಮನೆ ಅದನ್ನು ಅರ್ಥ ಮಾಡ್ಕೊಳ್ಳದಲ್ಲೇ ಏನೋ ಲೈಕು ಔಟ್ಡೇಟೆಡ್ ಇಂಡಿಕೇಟರ್ಸ್ಗಳನ್ನ ಇಲ್ಲ ಯಾರೋ ಏನೋ ಒಂದು ಹೇಳ್ತಾ ಇರ್ತಾರೆ, ಅದನ್ನು ಕೇಳಿಸ್ಕೊಂಡು ಇಲ್ಲಿಂದ ತೊಗೊಂಡಿದೆ ಇಲ್ಲಿಂದ ರಾಕೆಟ್ ಆಗುತ್ತೆ, ಜಾಕ್ಪಟ್ ಆಗುತ್ತೆ. ನಾನೇ ಹೇಳ್ತಿಲ್ವ, ನಾನೇ ಇವಾಗ ಟೂ ಟೈಮ್ಸ್ ಸ್ಕ್ಯಾಲ್ಪ್ ಮಾಡಿದ್ದೀನಿ. Because ನನಗೆ ಇಲ್ಲಿ ಮಾರ್ಕೆಟ್ ಇಲ್ಲಿಗೆ ಬಂದರೆ I know that I can hold the trade. ಇಲ್ಲಿಂದ ವೆರಿ ಈಸಿಯಾಗಿ ಹೋಲ್ಡ್ ಮಾಡ್ಬೋದು, ಇಪ್ಪತ್ತು ಇಪ್ಪತ್ತೈದು ಪಾಯಿಂಟಿಗೆ ಹೋಲ್ಡ್ ಮಾಡ್ಬೋದು. ಈ ಮಿಡಲಲ್ಲಿ ನನಗೆ ಹೋಲ್ಡ್ ಮಾಡೋಕ್ಕಾಗಲ್ಲ. ಇದು ತ್ರಿಶಂಕು ಲೆವೆಲ್. ಇದು ತ್ರಿಶಂಕು ಲೆವೆಲಲ್ಲಿ ನಿಮಗೆ ಇದು ಬ್ರೇಕ್ಔಟ್ ಆಗುತ್ತಾ ಗೊತ್ತಿಲ್ಲ, ಬ್ರೇಕ್ ಡೌನ್ ಆಗುತ್ತಾ ಗೊತ್ತಿಲ್ಲ. ಸೊ ತ್ರಿಶಂಕು ಲೆವೆಲಲ್ಲಿ ನೀವು ಯಾವ ಥರ ಹೋಲ್ಡ್ ಮಾಡ್ತೀರಾ? That is totally wrong ಅಲ್ವಾ? This is how logics ನೀವು ಅರ್ಥ ಮಾಡ್ಕೊಬೇಕು. ಆ್ಯಂಡ್ ಇಷ್ಟು ನಾನು ನಿಮಗೆ ಗೈಡ್ ಮಾಡಬೇಕಾದ್ರೆ no premium chart, no option chain, no future chart, ಅದು ಯಾವುದೂ ನೋಡೋಲ್ಲ. And no other out of outdated indicators, only Fibonacci with price action I am using. ಅದನ್ನೇ ನಾನು ನಿಮಗೆ ಗೈಡ್ ಮಾಡ್ತಿರೋದು. ಸೊ ಕಲಿಬೇಕು ಅನ್ನೋರು ಈ ಹದಿಮೂರನೇ ತಾರೀಕು ಶುಕ್ರವಾರದ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. Thank you all.